ವೀಕ್ಷಕರೆಲ್ಲರಿಗೂ ಮಂಗಳನ ರಾಶಿ ಪರವರ್ತನೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ ವೈದಿಕ ಜ್ಯೋತಿಷ್ಯದ ಪ್ರಕಾರ ಮಂಗಳವು ಬಹಳ ಮುಖ್ಯವಾದ ಗ್ರಹವಾಗಿದೆ ಏಕೆಂದರೆ ಇದು ಹುಡುಗ ಮತ್ತು ಹುಡುಗಿ ಇಬ್ಬರ ಮದುವೆಯ ಪ್ರಸ್ತಾಪದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ವೈದಿಕ ಜ್ಯೋತಿಷ್ಯದಲ್ಲಿ ಮಾಂಗಲಿಕ ದೋಷವು ಬಹಳ ಪ್ರಸಿದ್ಧವಾಗಿದೆ ಆದ್ದರಿಂದ ಹುಡುಗರು ಮತ್ತು ಹುಡುಗಿಯರಿಬ್ಬರ ಜಾತಕವನ್ನು ಮದುವೆಯ ಪ್ರಸ್ತಾಪವನ್ನು ಅಂತಿಮಗೊಳಿಸಲು ಕೇಳಲಾಗುತ್ತದೆ ಏಕೆಂದರೆ ಈ ದೋಷವು ವ್ಯಕ್ತಿಯ ವೈವಾಹಿಕ ಜೀವನದಲ್ಲಿ ಅಡೆತಡೆಗಳು ಬ್ರೇಕಪ್ ವಿವಾದಗಳು ಮತ್ತು ವಿಚ್ಛೇದನವನ್ನು ಉಂಟು ಮಾಡಬಹುದು ಮಂಗಳವು ಬಯಕೆ ಕ್ರಿಯೆ ಶಕ್ತಿ ಉತ್ಸಾಹ ಯುದ್ಧ ಆಕ್ರಮಣಶೀಲತೆ ಲೈಂಗಿಕತೆ ಮತ್ತು ಪ್ರತಿಪಾದನೆಯ ಗ್ರಹವಾಗಿದೆ ಮಂಗಳವು ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಯ ಅಧಿಪತಿಯಾಗಿದ್ದು ಕರ್ಕಾಟಕದಲ್ಲಿ ದುರ್ಬಲನೆಂದು ಪರಿಗಣಿಸಲ್ಪಟ್ಟಿದ್ದಾನೆ ಮಕರ ರಾಶಿಯಲ್ಲಿ ಉಚ್ಚನಾಗಿರುತ್ತಾನೆ ಕಾಲಪುರುಷ ಕುಂಡಲಿಯಲ್ಲಿ ಮೊದಲ ಮತ್ತು ಎಂಟನೇ ಮನೆಗಳನ್ನು ಆಳುತ್ತದೆ ಮಂಗಳನು ಜನ್ಮ ಪಟ್ಟಿಯಲ್ಲಿ ಕಿರಿಯ ಸಹೋದರನನ್ನು ಪ್ರತಿನಿಧಿಸುತ್ತಾನೆ ಮಂಗಳವು ಸ್ನಾಯು ವ್ಯವಸ್ಥೆ ಎಡಕಿವಿ ಮುಖ ಮತ್ತು ತಲೆ ಮೂತ್ರಕೋಶ ಮೂಗು ರುಚಿಯ ಪ್ರಜ್ಞೆ ಗರ್ಭಾಶಯ ಮೂತ್ರಪಿಂಡ ಮತ್ತು ದೇಹದ ರಕ್ತ ಪರಿಚಲನೆಯನ್ನು ಪ್ರತಿನಿಧಿಸುತ್ತದೆ ಮಂಗಳ ಗ್ರಹದ ಬಲವಾದ ಪ್ರಭಾವದ ಅಡಿಯಲ್ಲಿ ಜನಿಸಿದ ಸ್ಥಳೀಯರು ಕೆಂಪು ಛಾಯೆಯೊಂದಿಗೆ ಬಿಳಿ ಮೈಬಣ್ಣವನ್ನು ಹೊಂದಿರುತ್ತಾರೆ ಸ್ಥಳೀಯರು ಎತ್ತರ ಮತ್ತು ಸದೃಢರಾಗಿರುತ್ತಾರೆ ಮತ್ತು ಮುಖದ ಮೇಲೆ ಮೊಡವೆಗಳು ದುಂಡಾದ ಕಣ್ಣುಗಳು ಮತ್ತು ಉಳಿದವು ಕಿರಿದಾಗಿರುತ್ತದೆ ಮತ್ತು ಮೂಳೆಗಳು ಕೆಂಪು ಮೂಳೆ ಮಜ್ಜೆಯಿಂದ ತುಂಬಿರುತ್ತವೆ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕೂರ ಆಗಸ್ಟ್ ತಿಂಗಳಿನ ಇಪ್ಪತ್ತಾರನೇ ತಾರೀಕಿನ ದಿನ ಮಧ್ಯಾಹ್ನದ ಮೂರು ಗಂಟೆ ನಲವತ್ತು ನಿಮಿಷಕ್ಕೆ ಮಿಥುನ ರಾಶಿಯಲ್ಲಿ ಮಂಗಳ ಸಂಚಾರ ನಡೆದಿದ್ದೆ ಮುಂದಿನ ಐವತ್ನಾಲ್ಕು ದಿನಗಳವರೆಗೆ ಅಂದರೆ ಇದು ಇಪ್ಪತ್ತನೇ ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ನಾಲ್ಕೂರವರೆಗೆ ಈ ರಾಶಿ ಚಕ್ರ ಚಿಹ್ನೆಯಲ್ಲಿ ಇರುತ್ತದೆ ಶಕ್ತಿ ಚಾಲನೆ ಮತ್ತು ಮಹತ್ವಾಕಾಂಕ್ಷೆಯ ಉರಿಯುತ್ತಿರುವ ವೀರ ಯೋಧ ಗ್ರಹವಾದ ಮಂಗಳವು ಮಿಥುನ ರಾಶಿಯ ಆಧ್ಯಾತ್ಮಿಕ ಚಿಹ್ನೆಯ ಮೇಲೆ ಅದರ ಪ್ರಭಾವ ಬೀರುತ್ತದೆ ಮಂಗಳನು ಅನುಕೂಲಕರ ಸ್ಥಾನದಲ್ಲಿದ್ದರೆ ಅದೃಷ್ಟದ ಬೆಂಬಲ ಸಿಗುವುದರಿಂದ ತುಂಬಾನೇ ಒಳ್ಳೆಯ ಪ್ರಯೋಜನ ಪಡೆಯುತ್ತೀರಿ ಹದಿನೆಂಟು ಮಾಸದ ಬಳಿಕ ಮಂಗಳನು ಮಿಥುನ ರಾಶಿಗೆ ಸಂಚರಿಸಿದೆ ಮಂಗಳ ಸಂಚಾರ ಸ್ವಾಭಾವಿಕವಾಗಿ ಹೆಚ್ಚು ಪ್ರಭಾವಶಾಲಿಯಾಗಿದೆ ಮತ್ತು ತುಂಬಾ ಧನಾತ್ಮಕ ಅಥವಾ ಋಣಾತ್ಮಕ ರೀತಿಯಲ್ಲಿ ನಮ್ಮ ಮೇಲೆ ಪರಿಣಾಮ ಬೀರಬಹುದು ಎಂದು ಹೇಳಲಾಗುತ್ತದೆ ಆದ್ದರಿಂದ ಜ್ಯೋತಿಷ್ಯದಲ್ಲಿ ಆಸಕ್ತಿ ಹೊಂದಿರುವವರು ಗ್ರಹಗಳ ಸ್ಥಾನಗಳು ಮತ್ತು ಚಲನೆಗಳ ಸಂಚಾರದ ಮೇಲೆ ತೀಕ್ಷ್ಣವಾದ ದೃಷ್ಟಿ ಹೊಂದಿರುತ್ತಾರೆ ಮಂಗಳ ವೇದ ಜ್ಯೋತಿಷ್ಯದಲ್ಲಿ ಗ್ರಹವು ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ ಮಂಗಳವು ಕ್ರಿಯೆಯನ್ನು ಸೂಚಿಸುತ್ತದೆ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಮತ್ತು ಅದರ ಚಲನಶೀಲತೆಯನ್ನು ಸೂಚಿಸುತ್ತದೆ ಇದು ಶಕ್ತಿ ಮತ್ತು ಚೈತನ್ಯವನ್ನು ನೀಡುವ ಉಗ್ರ ಗ್ರಹವೆಂದು ಪರಿಗಣಿಸಲಾಗಿದೆ ಮಂಗಳ ಗ್ರಹ ಆಸ್ತಿ ಭೂಮಿ ಮನೆ ಗಣಿ ಕೆಲವೊಮ್ಮೆ ವಾಹನ ಮತ್ತು ಅನೇಕ ಎಲೆಕ್ಟ್ರಾನಿಕ್ ಸಾಧನಗಳು ಕೇಬಲ್ ಸುರುಳಿಗಳು ಮತ್ತು ಶಕ್ತಿ ಆಧಾರಿತ ಸಾಧನಗಳ ಮಹತ್ವದ್ದಾಗಿದೆ ಬಾಲಕಿಯರ ಪಟ್ಟಿಯಲ್ಲಿ ಮಂಗಳ ಗೆಳೆಯ ಅಥವಾ ಪಾಲುದಾರನನ್ನು ಪ್ರತಿನಿಧಿಸುತ್ತದೆ ಇದು ಮಂಗಳನ ಸ್ಥಾನವನ್ನು ಅವಲಂಬಿಸಿ ರಚನಾತ್ಮಕ ಮತ್ತು ವಿನಾಶಕಾರಿ ಶಕ್ತಿಯನ್ನು ಸೂಚಿಸುತ್ತದೆ ಸೂರ್ಯ ಚಂದ್ರ ಮತ್ತು ಗುರುಗಳು ಸ್ನೇಹಿತರಾಗಿದ್ದರೆ ಬುಧ ರಾಹು ಮಂಗಳದ ಶತ್ರುಗಳು ಮತ್ತು ಮಂಗಳ ಮತ್ತು ಕೇತುಗಳ ಕಡೆಗೆ ಮಂಗಳ ತಟಸ್ಥವಾಗಿದೆ ಹಾಗಾದರೆ ಬನ್ನಿ ಇಲ್ಲಿ ಮಂಗಳನ ಮಿಥುನ ರಾಶಿಯಲ್ಲಿ ಈ ಗೋಚರ ಇಲ್ಲಿ ಪ್ರತ್ಯೇಕವಾಗಿ ಕುಂಭ ರಾಶಿಯ ಜಾತಕದ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಯಾವೆಲ್ಲ ಫಲಗಳು ಇಲ್ಲಿ ನಿಮಗೆ ಲಭಿಸಲಿವೆ ಮತ್ತು ಯಾವ ವಿಷಯವಾಗಿ ಇಲ್ಲಿ ನೀವು ವಿಶೇಷ ಎಚ್ಚರಿಕೆ ಹೊಂದಿರಬೇಕು ಅನ್ನೋದನ್ನ ನೋಡೋಣ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ವಂಶ ಪಾರಂಪರಿ ಜ್ಯೋತಿಷ್ಯರು ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್ ವೃತ್ತಿ ಉದ್ಯೋಗ ಮದುವೆ ಹಣಕಾಸಿನ ಸಮಸ್ಯೆ ವ್ಯಾಪಾರ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಕರಿಮಾಡಿ ವೀಕ್ಷಕರೇ ಕುಂಭ ರಾಶಿಯಲ್ಲಿ ಮಂಗಳನು ಐದನೇ ಮನೆಯಲ್ಲಿ ಇದೆ ಮಿಥುನ ರಾಶಿಯಲ್ಲಿ ಮಂಗಳದ ಸಂಚಾರದ ಸಮಯದಲ್ಲಿ ಅದೃಷ್ಟದ ಬೆಂಬಲವಿರಲಿದೆ ಈ ಅವಧಿಯಲ್ಲಿ ಆಧ್ಯಾತ್ಮಿಕ ವಿಷಯದ ಕಡೆಗೆ ಗಮನಹರಿಸುತ್ತೀರಿ ವೃತ್ತಿ ಬದುಕಿನಲ್ಲಿ ತೃಪ್ತಿ ಇರಲಿದೆ ಆದಾಯ ಉತ್ತಮವಾಗಿರಲಿದೆ ಈ ಅವಧಿಯಲ್ಲಿ ಪಾಲುದಾರಿಕೆಯ ವ್ಯವಹಾರ ಮಾಡುತ್ತಿರುವವರು ಉತ್ತಮ ಪ್ರಯೋಜನ ಪಡೆಯುತ್ತೀರಿ ಆರ್ಥಿಕವಾಗಿ ಈ ಅವಧಿ ಅನುಕೂಲಕರವಾಗಿದೆ ವೈಯಕ್ತಿಕ ಜೀವನದ ಬಗ್ಗೆ ನೋಡುವುದಾದರೆ ಈ ಸಮಯ ತುಂಬಾನೇ ಚೆನ್ನಾಗಿರಲಿದೆ ಆರೋಗ್ಯದ ದೃಷ್ಟಿಯಿಂದ ಈ ಅವಧಿ ಅನುಕೂಲಕರವಾಗಿದೆ ಮಂಗಳನು ಮಿಥುನ ರಾಶಿಗೆ ಸಂಚರಿಸಿದ ಅವಧಿ ಕುಂಭ ರಾಶಿಯವರಿಗೆ ಉತ್ತಮವಾಗಿರಲಿದೆ ಕುಟುಂಬದಲ್ಲಿ ಮಂಗಳಕರ ಘಟನೆ ನಡೆಯಲಿದೆ ವ್ಯಾಪಾರಿಗಳು ಈ ಸಮಯದಲ್ಲಿ ಉತ್ತಮ ಲಾಭ ಪಡೆಯುತ್ತೀರಿ ವೈಯಕ್ತಿಕ ಜೀವನ ತುಂಬಾ ಚೆನ್ನಾಗಿರಲಿದೆ ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯಗಳಿದ್ದರೆ ದುರಾಗುವುದು ಆಮದು ರಫ್ತು ವ್ಯವಹಾರ ಮಾಡುತ್ತಿದ್ದರೆ ಈ ಅವಧಿಯಲ್ಲಿ ಲಾಭ ಪಡೆಯುತ್ತೀರಿ ಆರೋಗ್ಯ ಚೆನ್ನಾಗಿರಲಿದೆ ಕುಂಭ ರಾಶಿ ಸ್ಥಳೀಯರಿಗೆ ಮಂಗಳವು ಮೂರನೇ ಮತ್ತು ಹತ್ತನೇ ಮನೆಗಳನ್ನು ಆಳುತ್ತದೆ ಮತ್ತು ಪ್ರಸ್ತುತ ಐದನೇ ಮನೆಗೆ ಸಾಗುತ್ತಿದೆ ಪರಿಣಾಮವಾಗಿ ನೀವು ಅದೃಷ್ಟದ ಗೆರೆಯನ್ನು ಅನುಭವಿಸಬಹುದು ಕುಟುಂಬದಲ್ಲಿ ಸಕಾರಾತ್ಮಕ ಘಟನೆಗಳು ಮತ್ತು ಆಧ್ಯಾತ್ಮಿಕತೆಯ ಉನ್ನತ ಪ್ರಜ್ಞೆಯನ್ನು ಅನುಭವಿಸಬಹುದು ನಿಮ್ಮ ವೃತ್ತಿಜೀವನದಲ್ಲಿ ನೀವು ಉನ್ನತ ಮಟ್ಟದ ತೃಪ್ತಿ ಸಂಭಾವ್ಯ ಪ್ರಚಾರಗಳು ಮತ್ತು ನಿಮ್ಮ ಪ್ರಯತ್ನಗಳ ಮೇಲೆ ಬಲವಾದ ಲಾಭವನ್ನು ಆನಂದಿಸಬಹುದು ನೀವು ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿದ್ದರೆ ನಿಮ್ಮ ಪಾಲುದಾರರೊಂದಿಗೆ ಗಮನಾರ್ಹ ಲಾಭ ಮತ್ತು ಘನಬಾಂಧವ್ಯವನ್ನು ನಿರೀಕ್ಷಿಸಬಹುದು ನೀವು ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿದ್ದರೆ ಯಶಸ್ಸು ಸಹ ಸಾಧ್ಯತೆಯಿದೆ ಆರ್ಥಿಕವಾಗಿ ನೀವು ಉತ್ತರಾಧಿಕಾರ ಮತ್ತು ಯಶಸ್ವಿ ವ್ಯಾಪಾರ ಅಭ್ಯಾಸಗಳಿಂದ ಪ್ರಯೋಜನ ಪಡೆಯಬಹುದು ನಿಮ್ಮ ಸಂಬಂಧಗಳಲ್ಲಿ ಜಮಿನಿಯಲ್ಲಿ ಮಂಗಳ ಸಂಚಾರವು ನಿಮ್ಮ ಜೀವನ ಸಂಗಾತಿಯೊಂದಿಗೆ ಆಳವಾದ ಪ್ರೀತಿ ಮತ್ತು ಪರಸ್ಪರ ಬಾಂಧವ್ಯದ ಉತ್ತಮ ಅವಕಾಶವಿದೆ ಎಂದು ಹೇಳುತ್ತದೆ ಇದು ಆಹ್ಲಾದಕರ ವಿನಿಮಯಕ್ಕೆ ಕಾರಣವಾಗುತ್ತದೆ ಆರೋಗ್ಯದ ಮುಂಭಾಗದಲ್ಲಿ ನೀವು ಉತ್ತಮ ಆರೋಗ್ಯವನ್ನು ಆನಂದಿಸಲು ನಿರೀಕ್ಷಿಸಬಹುದು ಹೆಚ್ಚಿದ ರೋಗ ಶಕ್ತಿ ಮತ್ತು ಹೆಚ್ಚಿನ ಶಕ್ತಿಯ ಮಟ್ಟಗಳಿಂದ ಬಲಗೊಳ್ಳುತ್ತದೆ ಈ ಸಾಗಣೆಯು ಕೆಲವು ಆರ್ಥಿಕ ಲಾಭಗಳನ್ನು ಮತ್ತು ಬೆಳವಣಿಗೆಗೆ ಅವಕಾಶಗಳನ್ನು ತರಬಹುದು ಈ ಸಮಯದಲ್ಲಿ ನೀವು ಹೆಚ್ಚು ಸೃಜನಶೀಲ ಮತ್ತು ಸ್ಫೂರ್ತಿಯನ್ನು ಅನುಭವಿಸಬಹುದು ಆದಾಗ್ಯೂ ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ತುಂಬಾ ಹಠಾತ್ ಪ್ರವೃತ್ತಿ ಅಥವಾ ಅಜಾಗರೂಕತೆಯ ಬಗ್ಗೆ ಎಚ್ಚರದಿಂದಿರಿ ಇನ್ನು ಕೊನೆಯದಾಗಿ ಈ ದಿನಗಳಂದು ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ ಶನಿವಾರದಂದು ಭಿಕ್ಷುಕರಿಗೆ ಅನ್ನದಾನ ಮಾಡಿ ವೀಕ್ಷಕರೇ ಇದಾಗಿತ್ತು ಕುಂಭ ರಾಶಿಯ ಜಾತಕದವರ ಮಂಗಳನ ರಾಶಿ ಪರವರ್ತನೆಯ ಮಾಹಿತಿ ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ